Hi all, welcome back to Kalika Deepa YouTube channel. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿ ಕೊನೆಯ ಅಧ್ಯಾಯ ಸೊನ್ನೆಯ ಮತ್ತೊಂದು ಬದಿ ಈ ಪಾಠದಲ್ಲಿ ಬರುವಂತಹ ಜಮೆ ಮತ್ತು ವೆಚ್ಚ, ಅಂದರೆ ನಾವು ಬ್ಯಾಂಕ್ಗಳಲ್ಲಿ ಯಾವ ರೀತಿ ಜಮೆ ಮಾಡ್ತೀವಿ, ಯಾವ ರೀತಿ ವೆಚ್ಚ ಅಂದರೆ ಖರ್ಚು ವೆಚ್ಚಗಳು ಮೀನ್ಸ್ ಕ್ರೆಡಿಟ್ಸ್ ಆ್ಯಂಡ್ ಡೆಬಿಟ್ಸ್, ಆಮೇಲೆ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು ಉಳೀತು, ಈ ರೀತಿಯ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಜಮೆ ಅಂದ್ರೇನು ಮೀನ್ಸ್ ಕ್ರೆಡಿಟ್. ಜಮೆ ಅಂದರೆ ಕ್ರೆಡಿಟ್. ನಾವು ನಮ್ಮ ಅಕೌಂಟಲ್ಲಿ ಎಷ್ಟು ಹಣವನ್ನು ಹಾಕ್ತೀವಿ, ಎಷ್ಟು ಉಳಿತಾಯ ಮಾಡ್ತೀವಿ, ಅದು ಜಮೆ ಆಗತ್ತೆ. ಮತ್ತು ನಮಗೆ ಅವಶ್ಯಕತೆ ಇದ್ದಾಗ ಅದನ್ನು ತಗೊಂಡು ನಾವು ಖರ್ಚು ಮಾಡ್ಕೊಳ್ತೀವಿ, ಅದನ್ನು ನಾವು ವೆಚ್ಚ ಅಂತ ಕರಿತೀವಿ. ಈಗ ನಾವು ಜಮೆ ಮಾಡಿದ್ವಿ, ಮತ್ತೆ ತಗೊಂಡ್ವಿ, ಹಾಗಾದರೆ ಉಳಿದಂತಹ ಆ ಅಮೌಂಟನ್ನು ನಾವೇನಂತ ಕರಿತೀವಿ? ಬ್ಯಾಂಕ್ ಬ್ಯಾಲೆನ್ಸ್ ಅಂತ ಕರಿತೀವಿ. ನಮ್ಮ ಈ ಪಾಠಕ್ಕೂ ಈ ಬ್ಯಾಂಕಿಗೂ ಏನು ಸಂಬಂಧ ಅಂತ ನೋಡೋದಾದರೆ, ನಾವು ಉಳಿತಾಯ ಮಾಡುವಂತಹ ಅಮೌಂಟನ್ನು ನಾವು ಧನ ಸಂಖ್ಯೆ ಮೀನ್ಸ್ ಪಾಸಿಟಿವ್ ನಂಬರ್ ಅಂತ ತಗೊಳ್ಬೇಕು. ಮತ್ತು ನಾವು ತಗೊಂಡು ಅಂದರೆ ಯಾವಾಗ ಅದನ್ನು ತಗೊಂಡ್ಬಿಡ್ತೀವಿ, ವೆಚ್ಚ ಮೀನ್ಸ್ ಡೆಬಿಟ್ ಅಂದರೆ ಅದನ್ನು ನಾವು ತಗೊಳ್ತೀವಿ ನೋಡಿ, ಬ್ಯಾಂಕಿಂದ ತಗೊಂಡಂತಹ ಅಮೌಂಟನ್ನು ನಾವು ಖರ್ಚು ಅಥವಾ ವೆಚ್ಚ, ಅದನ್ನು ನಾವು ಋಣ ಸಂಖ್ಯೆಗಳು ಅಂದರೆ ನೆಗೆಟಿವ್ ಅಲ್ಲಿ ನಾವು ತೋರಿಸ್ತೀವಿ. ಸೊ ಈ ರೀತಿ ನಾವು ತಗೊಂಡು ಹೇಗೆ ನಾವು ಈ ರೀತಿ ಲೆಕ್ಕಗಳನ್ನು ಮಾಡ್ತಾ ಹೋಗೋಣ. ಇಲ್ಲಿ ನೋಡಿ, ನಾವು ಉಳಿತಾಯ ಮಾಡುವಂತಹ ಅಮೌಂಟನ್ನು ಪ್ಲಸ್ ತಗೊಳ್ಬೇಕು, ನಾವು ಬ್ಯಾಂಕಿಂದ ತಗೊಂಡಂತಹ ಅಮೌಂಟನ್ನು ಮೈನಸ್ ಅಂತ ತಗೊಳ್ಳೋಣ. ಮೊದಲನೇ ಲೆಕ್ಕ, ನಿಮ್ಮ ಖಾತೆಯಲ್ಲಿ ನೀವು ರೂಪಾಯಿ 0 ಇಂದ ಪ್ರಾರಂಭಿಸಿ ನಂತರ 30, 40, 50 ಜಮೆ ಮಾಡುವಿರಿ ಮತ್ತು ರೂಪಾಯಿ 40, ರೂಪಾಯಿ 50 ಮತ್ತು 60 ವೆಚ್ಚ ಮಾಡಿದ್ದೀರಿ ಎಂದು ಭಾವಿಸೋಣ. ಈಗ ನಿಮ್ಮ ಬ್ಯಾಂಕ್ ಖಾತೆಯ ಬ್ಯಾಲೆನ್ಸ್ ಎಷ್ಟು? ಅಂದರೆ ಮೊದಲು ನಾವು 30, 40, 50 ರೂಪಾಯಿ ಏನು ಮಾಡಿದ್ವಿ, ಜಮಾ ಮಾಡಿದ್ವಿ, ಅಂದರೆ ಉಳಿತಾಯ ಮಾಡಿದ್ದೀವಿ. ಅದರಲ್ಲಿ 40, 50, 60 ಇಷ್ಟನ್ನು ಖರ್ಚು ಮಾಡಿದ್ದೀವಿ. ಹಾಗಾದರೆ ಉಳಿದಂತಹ ಅಮೌಂಟ್ ಎಷ್ಟು ಅಂದರೆ ಬ್ಯಾಲೆನ್ಸ್ ಎಷ್ಟು ಉಳೀತು?
ಇಲ್ಲಿ ನೋಡಿ, ನಾವು ಜಮಾ ಮಾಡಿದ್ದು ಎಷ್ಟಾಗಿದೆ? ಟೋಟಲು 120 ರೂಪಾಯಿ ಆಗಿದೆ. ವೆಚ್ಚ ಅಂದರೆ ನಾವು ತೆಗೆದಿದ್ದು ಎಷ್ಟಾಗಿದೆ? ಒಂದ್ಸರಿ 40, 50, 60, 150 ಆಗಿದೆ. ಹಾಗಾದರೆ ನಾವು ಉಳಿತಾಯ ಮಾಡಿದ ಅಮೌಂಟನ್ನು ಪ್ಲಸ್ ಅಂತ ತಗೋಬೇಕು. ನಾವು ಖರ್ಚು ಮಾಡಿದ್ದು ಅಂದರೆ ಬ್ಯಾಂಕಿಂದ ತಗೊಂಡಂತಹ ಅದನ್ನು ಆ ವೆಚ್ಚವನ್ನು ಮೈನಸ್ ಅಂತ ತಗೊಳ್ಬೇಕು. ಒಂದು ಪ್ಲಸ್ ಒಂದು ಮೈನಸ್ ಇದ್ದರೆ ನಾವೇನು ಮಾಡ್ತೀವಿ? ಅದನ್ನು ಕಳೀತೀವಿ. ಹಾಗಾದರೆ 150ರಲ್ಲಿ 120 ಹೋದರೆ 30 ಉಳೀತು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್. ಹಾಗಾದರೆ ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು ಉಳೀತು? ಮೈನಸ್ 30. ಅಂದರೆ ನಾವು ಉಳಿತಾಯ ಮಾಡಿದ್ದಕ್ಕಿಂತ ನಮ್ಮ ಖರ್ಚು ಹೆಚ್ಚಾಗಿದೆ, ಹಾಗಾಗಿ ಇಲ್ಲಿ ಮೈನಸ್ ಆಗಿದೆ. ಸೆಕೆಂಡ್ ಕ್ವೆಶನ್, ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ನೀವು ರೂಪಾಯಿ 0 ಇಂದ ಪ್ರಾರಂಭಿಸಿ ನಂತರ ರೂಪಾಯಿ 1, 2, 4, 8, 16, 32, 64, 128 ಹೀಗೆ ವೆಚ್ಚ ಮಾಡಿ, ವೆಚ್ಚ ಅಂದರೆ ಖರ್ಚು ಮಾಡಿ ಒಂದೇ ಬಾರಿ 256ನ್ನು ಜಮೆ ಮಾಡುವಿರಿ. ಇಷ್ಟೆಲ್ಲ ಖರ್ಚು ಮಾಡಿ ಒಂದೇ ಸಾರಿ ನೀವು ರೂಪಾಯಿ 256ನ್ನು ಜಮೆ ಮಾಡಿದ್ರಿ, ಉಳಿತಾಯ ಮಾಡಿದ್ರಿ. ಈಗ ನಿಮ್ಮ ಬ್ಯಾಂಕ್ ಖಾತೆಯ ಬ್ಯಾಲೆನ್ಸ್ ಎಷ್ಟು? ಮೊದಲು ನಾವೇನು ಮಾಡೋಣ, ಖರ್ಚು ಅಂದರೆ ನಾವು ವೆಚ್ಚ ಬ್ಯಾಂಕಿಂದ ತಗೊಂಡಂಥ ಅಮೌಂಟನ್ನು ಇವಿಷ್ಟನ್ನು ತಗೊಂಡಿದ್ವಿ. ಹಾಗಾದರೆ ಟೋಟಲ್ ಎಷ್ಟಾಯಿತು? ರೂಪಾಯಿ 255 ಆಯಿತು. ಈಗ ನಾವು ಜಮೆ ಎಷ್ಟು ಮಾಡಿದ್ವಿ? ರೂಪಾಯಿ 256. ನಮಗೆ ಗೊತ್ತಿದೆ ಬ್ಯಾಲೆನ್ಸ್ ಹೆಂಗೆ ಚೆಕ್ ಮಾಡ್ತೀವಿ ನಾವು. ನಾವು ಜಮಾ ಮಾಡಿದ್ದನ್ನು ಪ್ಲಸ್ ಅಂತ ತಗೊಳ್ತೀವಿ, ನಾವು ವಿಡ್ರಾವಲ್ ಅಂದರೆ ತಗೊಂಡಂತಹ ಆ ಅಮೌಂಟನ್ನು ಮೈನಸ್ ಅಂತ ತಗೊಳ್ತೀವಿ. ಸೊ ಒಂದು ಪ್ಲಸ್ ಒಂದು ಮೈನಸ್ ಇದೆ, ಏನು ಮಾಡ್ತೀವಿ? ಮೈನಸ್ ಮಾಡ್ತೀವಿ. ಸೊ 256ರಲ್ಲಿ 255 ಹೋದರೆ ರೂಪಾಯಿ 1. ಹಾಗಾದರೆ ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು ಉಳೀತು? 1 ರೂಪಾಯಿ. ಇಲ್ಲಿ ಮೂರನೇ ಪ್ರಶ್ನೆ ನೋಡಿ. ಸಾಮಾನ್ಯವಾಗಿ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಧನಾತ್ಮಕ ಬ್ಯಾಲೆನ್ಸ್ ಇರುವಂತೆ ನೋಡಿಕೊಳ್ಳುವುದು ಉತ್ತಮ. ಅಂದರೆ ಯಾವಾಗಲೂ ಇನ್ನೂ ಅಮೌಂಟ್ ಇರಬೇಕು. ಯಾವ ಸಂದರ್ಭದಲ್ಲಿ ಅಥವಾ ಯಾವ ಸಂದರ್ಭಗಳಲ್ಲಿ ತಾತ್ಕಾಲಿಕವಾಗಿ ಋಣಾತ್ಮಕ ಬ್ಯಾಲೆನ್ಸ್ ಇರಬಹುದು? ಯಾಕೆ ನಾವು ನಮ್ಮ ಬ್ಯಾಂಕ್ ಖಾತೆಗಳಲ್ಲಿ ಅಮೌಂಟನ್ನು ಸ್ವಲ್ಪ ಇಟ್ಟಿರಬೇಕು, ಅಂದರೆ ಉಳಿತಾಯ ಮಾಡಿರಬೇಕು? ಮತ್ತು ಯಾವಾಗ ಆ ಬ್ಯಾಲೆನ್ಸ್ ಋಣಾತ್ಮಕ ಅಂದರೆ ನೆಗೆಟಿವ್ ಆಗತ್ತೆ?
ಯಾಕೆ ಪಾಸಿಟಿವ್ ಅಥವಾ ಧನಾತ್ಮಕ ಇಟ್ಕೊಳ್ಬೇಕು ಅಂತಂದರೆ, ಕೆಲವು ಬ್ಯಾಂಕ್ಗಳು ನಮ್ಮ ಬ್ಯಾಲೆನ್ಸ್ ಋಣಾತ್ಮಕವಾಗಿದ್ದರೆ, ಅಂದರೆ ನಮ್ಮ ಜಮೆಗಿಂತ ವೆಚ್ಚ ಹೆಚ್ಚಾಗಿದ್ದರೆ ಬಡ್ಡಿ ರೂಪದಲ್ಲಿ ಹೆಚ್ಚುವರಿ ಹಣವನ್ನು ನಮ್ಮಿಂದ ಪಡೆಯುತ್ತವೆ. ಯಾವಾಗ ನಮ್ಮ ಬ್ಯಾಂಕ್ ಅಕೌಂಟ್ ಮೈನಸ್ ಇದ್ದಾಗ ಮತ್ತೆ ನಾವಲ್ಲಿ ಬಡ್ಡಿ ರೂಪದಲ್ಲಿ ಅಥವಾ ಶುಲ್ಕದ ರೂಪದಲ್ಲಿ ನಾವು ಮತ್ತೆ ಹೆಚ್ಚುವರಿ ಹಣವನ್ನು ನಾವಲ್ಲಿ ಕಟ್ಟಬೇಕಾಗತ್ತೆ. ನಮ್ಮ ಬ್ಯಾಲೆನ್ಸ್ ಅಥವಾ ಜಮೆಗಿಂತ ಹೆಚ್ಚಿನ ಖರ್ಚು ಅಥವಾ ವೆಚ್ಚ ಆದಾಗ ಋಣಾತ್ಮಕ ಬ್ಯಾಲೆನ್ಸ್ ಇರಬಹುದು. ಅವರು ಯಾವಾಗ ಇರಬಹುದು ಅಂತ ಕೇಳಿದ್ದಾರೆ. ಯಾವಾಗ ಅಂದರೆ ನಮ್ಮ ಉಳಿತಾಯಕ್ಕಿಂತ ಖರ್ಚು ಹೆಚ್ಚಾದಾಗ, ಉಳಿತಾಯಕ್ಕಿಂತ ಖರ್ಚು ಹೆಚ್ಚಾದರೆ ಅಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ನೆಗೆಟಿವ್ ಅಥವಾ ಋಣಾತ್ಮಕ ಇರಬಹುದು. ನೆಕ್ಸ್ಟ್ ಒನ್, ಭೌಗೋಳಿಕ ಅಡ್ಡ ವಿಭಾಗಗಳು. ನಾವು ಭೌಗೋಳಿಕ ವೈಶಿಷ್ಟ್ಯಗಳಾದ ಪರ್ವತಗಳು, ಪ್ರಸ್ಥಭೂಮಿಗಳು ಮತ್ತು ಮರುಭೂಮಿಗಳ ಎತ್ತರವನ್ನು ಸಮುದ್ರ ಮಟ್ಟದಿಂದ ಅಳೆಯುತ್ತೇವೆ. ಸಮುದ್ರ ಮಟ್ಟದಲ್ಲಿ ಎತ್ತರವು 0 ಮೀಟರ್. ಸಮುದ್ರ ಮಟ್ಟದಿಂದ ಮೇಲಿನ ಎತ್ತರವನ್ನು ಧನ ಸಂಖ್ಯೆಗಳು ಮತ್ತು ಸಮುದ್ರ ಮಟ್ಟಕ್ಕಿಂತ ಕೆಳಗಿನ ಎತ್ತರಗಳನ್ನು ಋಣ ಸಂಖ್ಯೆಗಳು ಬಳಸಿ ಪ್ರತಿನಿಧಿಸಲಾಗುತ್ತದೆ. ಅಂದರೆ ಅದರ ಅರ್ಥ ಇಷ್ಟೇ. ಈಗ ಇಲ್ಲಿ ಇದು ಸಮುದ್ರ ಮಟ್ಟ ಅಂದರೆ ಭೂಮಿ ಅಂತ ಅಂದ್ಕೊಂಡ್ರೆ, ಇಲ್ಲಿ ಇದು ಸಮುದ್ರ ಮಟ್ಟ 0. ಸಮುದ್ರ ಮಟ್ಟದ ಮೇಲಿನ ಇವುಗಳನ್ನು ನಾವು ಪಾಸಿಟಿವ್ ನಂಬರ್ಸ್ ಅಂತ ತಗೊಂಡು ಸಮುದ್ರ ಮಟ್ಟಕ್ಕಿಂತ ಕೆಳಗಿನ, ಈ ಸಮುದ್ರ ಮಟ್ಟಕ್ಕಿಂತ ಕೆಳಗಿನವುಗಳನ್ನು ನಾವು ನೆಗೆಟಿವ್ ಅಥವಾ ಋಣಾತ್ಮಕವಾಗಿ ತಗೊಳ್ತಾ ಹೋಗ್ತೀವಿ. ಸೊ ಇಲ್ಲಿ ಈ ಚಿತ್ರವನ್ನು ನೀಟಾಗಿ ನೋಡಿ ನಾವು ಇವುಗಳನ್ನು ಫಿಲಪ್ ಮಾಡ್ತಾ ಹೋಗೋಣ. ಭೌಗೋಳಿಕ ಅಡ್ಡ ವಿಭಾಗಗಳನ್ನು ಗಮನಿಸಿ ಆಯಾ ಎತ್ತರಗಳನ್ನು ಭರ್ತಿ ಮಾಡಿ. ಎ ಎಷ್ಟಿದೆ? ಎ ನೋಡಿ 1500, ಸಮುದ್ರ ಮಟ್ಟಕ್ಕಿಂತ ಮೇಲಿರೋದ್ರಿಂದ ಇದು ಪಾಸಿಟಿವ್ ಅಂದರೆ ಪ್ಲಸ್ ಬರುತ್ತೆ. ಬಿ ಎಲ್ಲಿದೆ ನೋಡಿ, ಬಿ ಇಲ್ಲಿದೆ ಅಂದರೆ -500, -500. ಸಿ ಎಲ್ಲಿದೆ? ಇಲ್ಲಿದೆ ನೋಡಿ, ಸಿ ಇಲ್ಲಿದೆ. ಇದು ಸಮುದ್ರದಿಂದ ಇಲ್ಲಿದೆ ನೋಡಿ, 100, 200, 300, ಸಮುದ್ರ ಮಟ್ಟಕ್ಕಿಂತ ಮೇಲಿದೆ, ಹಾಗಾಗಿ ಸಿ 300.
ಡಿ ಎಲ್ಲಿದೆ ನೋಡಿ, ಡಿ ಇಲ್ಲಿದೆ. ಅಂದರೆ ಇಲ್ಲಿ -1000, 1100, 1200. ಅಂದರೆ ಇಲ್ಲಿ ಡಿ ಏನಾಗತ್ತೆ? -1200 ಆಗತ್ತೆ. ನೆಕ್ಸ್ಟ್ ಇ, ಇ ಎಲ್ಲಿದೆ? ಇಲ್ಲಿದೆ. ಅಂದರೆ ಇಲ್ಲಿ ಈ ಲೈನ್ ನೋಡಿ, 1000, 1100, 1200. ಇದು ಪ್ಲಸ್, ಏಕೆಂದರೆ ಸಮುದ್ರ ಮಟ್ಟಕ್ಕಿಂತ ಮೇಲಿದೆ. ಇವೆಲ್ಲ ಎತ್ತರಗಳು ಮೀಟರ್ಗಳಲ್ಲೇ ಇರುತ್ತೆ, ಆಯಿತಾ? ಈಗ ನೆಕ್ಸ್ಟ್ ಒನ್ ಎಫ್. ಎಫ್ ಎಲ್ಲಿದೆ ನೋಡಿ, ಇಲ್ಲಿದೆ. ಇಲ್ಲಿ 0, 100, 200. ಎಫ್ ಎಷ್ಟಿದೆ? -200. ಎಫ್ ಎಷ್ಟಿದೆ? -200 metre. Next one G. G ಎಲ್ಲಿದೆ? ಇಲ್ಲಿದೆ. ಈ ಸಮುದ್ರ ಮಟ್ಟಕ್ಕಿಂತ ಮೇಲಿದೆ, ಅಂದರೆ ಜಿ +100. ಸೊ ಈ ರೀತಿ ನಾವು ಸಮುದ್ರ ಮಟ್ಟಕ್ಕಿಂತ ಮೇಲಿನ ಸಂಖ್ಯೆಗಳನ್ನು ಪ್ಲಸ್ಗಳಲ್ಲಿ ಮತ್ತು ಸಮುದ್ರ ಮಟ್ಟಕ್ಕಿಂತ ಕೆಳಗಿರೋದನ್ನು ನಾವು ನೆಗೆಟಿವ್ಗಳಲ್ಲಿ ತಗೊಳ್ಬೇಕಾಗತ್ತೆ. ಸೊ ಇವುಗಳನ್ನು ನಾವು ನೀಟಾಗಿ ಬರ್ಕೊಂಡಿದ್ದೀವಿ. ಸೊ ಹೋಗೋಣ ಮುಂದಿನ ಪೇಜಿಗೆ. ಕ್ವಶನ್ ನಂಬರ್ 2, ಈ ಭೌಗೋಳಿಕ ಅಡ್ಡ ವಿಭಾಗದ ಅತಿ ಎತ್ತರದ ಬಿಂದು ಯಾವುದು? ಅತಿ ಕೆಳಭಾಗದ ಬಿಂದು ಯಾವುದು? ಇದನ್ನು ನೋಡಿ, ಇಲ್ಲಿ ಅತಿ ಎತ್ತರದ ಬಿಂದು ಎ ಮತ್ತು ಅತಿ ಕೆಳಗಿನ ಬಿಂದು ಡಿ. ಸೊ ಅತಿ ಎತ್ತರದ ಬಿಂದು ಎ, ಅತಿ ಕೆಳಭಾಗದ ಬಿಂದು ಡಿ. ಮೂರನೇ ಕ್ವೆಶನ್, ನೀವು ಎ, ಬಿ, ಸಿ ಹೀಗೆ ಈ ಜಿ ಬಿಂದುಗಳನ್ನು ಎತ್ತರಗಳ ಇಳಿಕೆ ಕ್ರಮದಲ್ಲಿ ಬರೆಯಬಹುದೇ? ನೀವು ಈ ಬಿಂದುಗಳನ್ನು ಎತ್ತರಗಳ ಏರಿಕೆ ಕ್ರಮದಲ್ಲಿ ಬರೆಯಬಹುದೇ? ಅಂದರೆ ಏನು ಆ ಎತ್ತರಗಳನ್ನು ಕೊಟ್ಟಿದ್ದಾರೆ ಅವರು, ಅವುಗಳನ್ನು ನಾವು ಇಳಿಕೆ ಕ್ರಮ ಮತ್ತು ಏರಿಕೆ ಕ್ರಮದಲ್ಲಿ ಬರೆಯಬಹುದಾ? ಸೊ ಬರೀಬಹುದು. ಅವುಗಳ ಎತ್ತರಗಳನ್ನು ನಾವು ಆ ಬಾಕ್ಸ್ಗಳಲ್ಲಿ ಬರೆದಿದ್ದೀವಿ. ಸೊ ಅವುಗಳ ಆಧಾರದ ಮೇಲೆ ನೋಡಿ, ಎ ಮೊದಲು ಇಳಿಕೆ ಕ್ರಮ ಬರೀರಿ. A, E, C, G, F, B, D. ಅತಿ ಕೆಳಗಿನ ಬಿಂದು ಯಾವುದಿತ್ತು? ಡಿ. ಇದನ್ನೇ ನಾವು ಉಲ್ಟಾ ಬರೆದ್ರೆ ಏರಿಕೆ ಕ್ರಮ ಆಗತ್ತೆ. ಸೊ ಇದನ್ನೇ ನೀಟಾಗಿ ಉಲ್ಟಾ ಬರೀರಿ. ನಾಲ್ಕನೇ ಪ್ರಶ್ನೆ, ಭೂಮಿಯ ಮೇಲೆ ಸಮುದ್ರ ಮಟ್ಟದಿಂದ ಅತ್ಯಂತ ಎತ್ತರದಲ್ಲಿರುವ ಬಿಂದು ಯಾವುದು? ಅದರ ಎತ್ತರ ಎಷ್ಟು? ಈಗ ಇಲ್ಲಿ ನಮಗೆ ಅವರು ಒಂದು ಚಿತ್ರವನ್ನು ಕೊಟ್ಟು ಅದರಲ್ಲಿ ಎತ್ತರದ ಬಿಂದು ಯಾವುದು, ಅತಿ ಕೆಳಗಿನ ಬಿಂದು ಯಾವುದು ಕೇಳಿದ್ದಾರೆ. ಹಾಗೆಯೇ ಭೂಮಿಯ ಮೇಲೆ, ನಿಜವಾಗ್ಲೂ ಭೂಮಿಯ ಮೇಲೆ ಸಮುದ್ರ ಮಟ್ಟದಿಂದ ಅತಿ ಎತ್ತರದಲ್ಲಿರುವ ಬಿಂದು ಯಾವುದು? ಆ ಬಿಂದು ಯಾವುದು? ಮೌಂಟ್ ಎವರೆಸ್ಟ್. ಅದರ ಎತ್ತರ 8,848 metre, 8,848 metres. Fifth question, ಸಮುದ್ರ ಮಟ್ಟವನ್ನು ಪರಿಗಣಿಸಿ ನೆಲದ ಮೇಲೆ ಅಥವಾ ಸಾಗರದ ತಳದಲ್ಲಿ ಇರುವ ಅತ್ಯಂತ ಕೆಳಗಿನ ಬಿಂದು ಅದ್ಯಾವುದು? ಅದರ ಆಳ ಎಷ್ಟು? ಈ ಎತ್ತರ ಋಣಾತ್ಮಕವಾಗಿರಬೇಕು. ಯಾಕೆ ಹೇಳಿ? ಯಾಕೆಂದರೆ ಅದು ಸಮುದ್ರ ಮಟ್ಟಕ್ಕಿಂತ ಅತೀ ಕೆಳಗಿನ ಬಿಂದು ಆಗಿರೋದ್ರಿಂದ ಅದು ಋಣಾತ್ಮಕ ಮೀನ್ಸ್ ನೆಗೆಟಿವ್ ಆಗಿರುತ್ತೆ. ಹಾಗಾದರೆ ಆ ಬಿಂದು ಯಾವುದು? ಅದು ಮರಿಯಾನಾ ಟ್ರೆಂಚ್. ಅದರ ಆಳ 11,034 ಮೀಟರ್ಗಳು. ಸೊ ಇವುಗಳನ್ನು ನೀಟಾಗಿ ನೋಟ್ ಮಾಡ್ಕೊಳ್ಳಿ. ಸೊ ಇಲ್ಲಿಯವರೆಗೂ ನಾವು ಈ ಪೇಜ್ ಇಲ್ಲಿ ತನಕ ಮಾಡಿದ್ದೀವಿ, ಈ ಅಷ್ಟು ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಈ ತಾಪಮಾನಕ್ಕೆ ಸಂಬಂಧಪಟ್ಟಂತೆ ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಸೊ ವಿಡಿಯೋವನ್ನು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.